ಈಗ ಹಾಜಿರಾ ಖಾನ್ ಮೇಡಮ್ ಅವರು ತಮ್ಮ ಕವನವನ್ನು ವಾಚಿಸಬೇಕು. ನಂತರದಲ್ಲಿ ಸದಾಶಿವ ದೊಡ್ಡಮನಿಯವರು ಸಿದ್ಧತೆಯಲ್ಲಿರಬೇಕು.
ಎಲ್ರಿಗೂ ನಮಸ್ಕಾರ. ಪದ್ಯದ ಶೀರ್ಷಿಕೆ ಹಕ್ಕಿಯೊಂದರ ದೇಶಪ್ರೇಮ. ಗೋಪುರ ಗುಮ್ಮಟಗಳ ಮೀರಿ ಬಾನಂಗಳದಲ್ಲಿ ಹಾರಿದೆ ನೋಡಿ ಸ್ವಾತಂತ್ರ್ಯದ ಹಕ್ಕಿ. ಬಾಯಿ ತೆರೆದು ಕೂತ ಮರಿಗಳಿಗೆ ಗುಟುಕನಿಟ್ಟು ಅನಂತವೇ ಬದುಕಾದಾಗ ಧಗ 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 ಜ್ವಲಿಸುವ ಬೆಂಕಿ ಆಕಾಶದೆತ್ತರಕ್ಕೂ ಧಗಿಸಿತು. ಕಾಡು ನಾಡು ಮರಗಳು ಗೂಡು ಎಲ್ಲವೂ ಸುಟ್ಟಿತು.
ಹಲೋ.
ಹಾರುತ್ತಿದ್ದ ಹಕ್ಕಿ ಪಕ್ಕದೂರಿನ ಕೆರೆಯಿಂದ ಗರಿಗೆದರಿ ಹಾರಿ ನೀರನ್ನು ಹೆಕ್ಕಿ ಹೆಕ್ಕಿ ಒಂದೊಂದೇ ಒಂದೊಂದೇ ಗುಟು ಗುಟು ಗುಟುಕು ನೀರಿನ ನಕ್ಷತ್ರ ಚಿಮುಕಿಸಿತು ಬೆಂಕಿಯಾರಲೆಂದು.
ಹಾಂ, ಯಾರಪ್ಪ? ಹಾಂ ಹಾಂ. ಅಲ್ಲ, ನಿನ್ನೆ ಅವ್ರು ಮಾಡಿರಂತ ನಮ್ಮೂರಾಗ. ಹ್ಞೂ. ನಂದು ಒಂದು ಆಗಿಲ್ಲಪ್ಪ
ಬೆಂಕಿಯ ಸುತ್ತ ಕಂಡ ಹಕ್ಕಿಯನ್ನು ಧಡಾಂ ಗುಂಡಿಕ್ಕಿದರು, ಅದು ದೇಶದ್ರೋಹಿ ಎಂದು.
ನಿನ್ನೆ ಮ್ಯಾಗ ಇದು ಮಾತಾಡ್ತಾನ. ನಿನ್ನೆ ಒಂದು ಮನೆಗೆ ಒಂದು ಅಂದ್ರಂತ ಅವ್ರು. ಮತ್ತೆ ಫೋನ್ ಮಾಡಿಲ್ಲ.
ಹಕ್ಕಿ ಧುತ್ತೆಂದು ವಿಲವಿಲ ವಿಲವಿಲ ಒದ್ದಾಡುತ್ತಾ ನಾನು ನಿಮ್ಮವಳು, ನಾನು ನಿಮ್ಮವಳು ಎಂದು ಹೇಳುತ್ತಲೇ ಪ್ರಾಣ ಬಿಟ್ಟಿತು.
ಆಕೆ ಲೆಕ್ಕ ಕೊಡ್ಸತ್ ನಾ ಅಂತ.
ಧಗಧಗಿಸುವ ಬೆಂಕಿಯಲ್ಲಿ ದೇಶಭಕ್ತರು ದೀಪಾವಳಿ ಆಚರಿಸಿದರು.
ಅಲ್ಲಮ್ಮ, ನಾವು ಇಲ್ಲಿ ರಾಯಚೂರಿಗೆ.
ಧನ್ಯವಾದಗಳು.